ನಮಸ್ತೆ friends, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೊಂದು ಬ್ಲಾಗ್ ಅಂದರೆ ತುಂಬಾ ಉಪಯುಕ್ತವಾದಂಥ ಒಂದು ಮಾಹಿತಿ ತೊಗೊಂಡು ಬಂದಿದ್ದೀನಿ. ತುಂಬ ತುಂಬ ಜನ ವ್ಯವಹಾರದಲ್ಲಿ ಮತ್ತು ಹಾಗೆ ದೈಹಿಕವಾಗಿ ಮಾನಸಿಕವಾಗಿ ದುಡ್ಡು ಕಾಸಲ್ಲಿ ತುಂಬಾ ಸೋತೋಗಿರ್ತೀರ. ಸೋತೋಗಿರೋರಿಗೆ ಒಂದು ಒಳ್ಳೆ ಟಿಪ್ಸ್ ತೊಗೊಂಡು ಬಂದಿದ್ದೀನಿ. ತುಂಬಾ ಯೂಸ್ಫುಲ್ ಆಗುತ್ತೆ, ತುಂಬ ಒಳ್ಳೆಯದು ಆಗುತ್ತೆ. ಯಾಕಂದರೆ ನನಗೆ ಅದರಿಂದ ಒಳ್ಳೆಯದಾಗಿದೆ, ನನಗೆ ತುಂಬಾ ಒಳ್ಳೆಯದಾಗಿರೋದ್ರಿಂದ ನಾನು ನಿಮಗೆ ಸೊಲ್ಯೂಷನ್ ಕೊಡ್ತಾ ಇದ್ದೀನಿ. ಅದು ಯಾವುದಪ್ಪ ಅಂತ ಇಷ್ಟು ಹೇಳ್ತಾ ಇದ್ದಾಳೆ ಅಂತೀರಾ? ಹೌದು, ಯಾಕಂದರೆ ಪ್ರತಿಯೊಬ್ಬರಿಗೂ ವ್ಯವಹಾರದಲ್ಲಿ ನಾವು ಹಾಕಿರೋವಂಥ ವ್ಯವಹಾರದ ಬಿಸ್ನೆಸ್ಸಲ್ಲಿ ಎತ್ತರ ಸ್ಥಾನಕ್ಕೆ ಹೋಗಬೇಕು, ನಾವೊಂದು ಒಳ್ಳೆ ದಿನಗಳನ್ನ ನೋಡಬೇಕು, ದುಡ್ಡು ಕಾಸು ನಮ್ಮ ಕೈಲಿ ಓಡಾಡ್ತಾ ಇರಬೇಕು ಅಂತ. ಯಾಕಂದರೆ ಏಕ್ದಮ್ ವ್ಯವಹಾರ ಚೆನ್ನಾಗಿ ಆಗ್ತೈತೆ, ಆಗ್ತಾ ಸಡನ್ನಾಗಿ ಡೌನ್ ಆಗ್ತಾ ಇರುತ್ತೆ. ಕಣ್ಣಿನ ದೃಷ್ಟಿ ಅನ್ನೋದು ಎಂಥವ್ರನ್ನೂ ಬಿಟ್ಟಿಲ್ಲ, ಮರಕ್ಕೆ ಬಿಟ್ಟಿಲ್ಲ ಅಂದಮೇಲೆ ಸಾಮಾನ್ಯ ಮನುಷ್ಯನ ನಮಗೆ ಬಿಡುತ್ತಾ? ತುಂಬ ನನಗೆ ತಿಳಿದ ಮಟ್ಟಿಗೆ. ಯಾಕಂದರೆ ನಾನು ಈ ವಿಷಯದಲ್ಲಿ ತುಂಬಾ ಕುಗ್ಗೋಗ್ಬಿಟ್ಟಿದ್ದೆ, ದುಡ್ಡು ಕಾಸು ವಿಷಯದಲ್ಲಿ ತುಂಬಾ ಕುಗ್ಬಿಟ್ಟಿದ್ದೆ ಫ್ರೆಂಡ್ಸ್. ಯಾಕಂದರೆ ನಾನು ಎಷ್ಟೇ ಒಂದು ದುಡಿಮೆ ಆಗಲಿ ಏನೇ ಆಗಲಿ ಕೈಲಿ ನಿಲ್ತಾ ಇರ್ತಿದ್ದಿಲ್ಲ. ಮತ್ತು ಹಾಗೆ ಮನೇಲಿ ಕಿರಿಕು ಮನಸ್ತಾಪಗಳು ಇವೇ ನಡೀತಾ ಇತ್ತು. ಏನಪ್ಪ ಮಾಡೋದು ಅಂತ ನನಗೆ ತುಂಬಾ ತುಂಬ ಗುರುಜಿಗಳನ್ನ ನಾವು ಕೇಳಿದೆ. ಅವರು ಒಬ್ಬೊಬ್ಬರು ಒಂದೊಂದು ಥರನೇ ಹೇಳೋಕ್ಕೆ ಸ್ಟಾರ್ಟ್ ಆದರು. ತುಂಬಾ ಮನಸ್ಸಿಗೆ ಬೇಜಾರಾಗ್ಬಿಡ್ತು, ಏನು ನಾನು ಎಲ್ಲಿ ಸೋತೋಗ್ಬಿಟ್ಟೆ ಲೈಫಲ್ಲಿ, ಇನ್ನು ನನ್ನ ಕೈಲಿ ಆಗಲ್ವೇನೋ ಅಂದ್ಕೊಂಡು ತುಂಬಾ ಅನ್ಕೊತಾ ಇದ್ದೆ. ಆವಾಗ ನನಗೆ ಸಿಕ್ಕಿದ್ದು ನಮ್ಮ ಮನೆ ಹತ್ರ ಇರುವಂಥ ಒಬ್ಬರು ಗುರುಜಿ ನನಗೆ ತುಂಬಾ ಸೊಲ್ಯೂಷನ್ ಕೊಟ್ಟರು. ತುಂಬಾ ಖುಷಿ ಆಯಿತು. ಅವ್ರು ಕೊಟ್ಟ ಒಂದು ಸೊಲ್ಯೂಷನಿಂದ ನಾನು ಇವತ್ತು ಸ್ವಲ್ಪ ನೆಮ್ಮದಿ ಆಗಲಿ, ದುಡ್ಡು ಕಾಸಿನ ಸಮಸ್ಯೆ ನಾನು ತಂದು ಕಟ್ಟಿ, ದೀಪಾವಳಿ ಅಮಾವಾಸ್ಯೆಯಲ್ಲಿ ತಂದು ಕಟ್ಟಿದ್ದು ಫ್ರೆಂಡ್ಸ್ ನಾನು. ಅಲ್ಲಿಂದ ನನಗೆ ತುಂಬಾ ಒಳ್ಳೆಯದಾಗಿದೆ. ಅದು ಯಾವುದು ಅಂತ ಫಸ್ಟು ನಿಮಗೆ ತೋರಿಸಿ ಆಮೇಲೆ ನಾನು ಏನಾಯಿತು ಅಂತ ಹೇಳಿ ತಿಳಿಸ್ತೀನಿ ಫ್ರೆಂಡ್ಸ್. ಇದು ಬಂದಿದ್ದು ಸ್ಫಟಿಕ ಲಿಂಗ, ಸ್ಫಟಿಕ ಸ್ಫಟಿಕ ಕಲ್ಲು, ಸಾರಿ ಸ್ಫಟಿಕ ಕಲ್ಲು. ಇದರಿಂದ ಚಮತ್ಕಾರಗಳು ಬೇಕಾದಷ್ಟು ಅಂದರೆ ಬೇಕಾದಷ್ಟು ಚಮತ್ಕಾರಗಳಿದೆ. ಇದು ಹಣಕಾಸಿನ ಸಮಸ್ಯೆ ಆಗಲಿ, ಕಣ್ಣಿನ ದೃಷ್ಟಿ ಸಮಸ್ಯೆ ಆಗಲಿ, ಆಮೇಲೆ ಮನೇಲಿ ಯಾವ್ದಾರ ವಿಷಯಗಳಿಗೆ ಮನಸ್ತಾಪಗಳಾಗಲಿ, ಮನೇಲಿ ಕಲಹಗಳಾಗಲಿ, ಏನೇ ಒಂದು ನಡೀತಾ ಇದ್ರೂ ಇದೊಂದು ಸಾಕು ಫ್ರೆಂಡ್ಸ್, ರಾಮಬಾಣ. ಇದರಿಂದ ಇಷ್ಟೆಲ್ಲ ಪ್ರಯೋಜನ ಆಗುತ್ತೆ ಅಂತ ಖಂಡಿತ ನನಗಂತೂ ಗೊತ್ತಿದ್ದಿಲ್ಲ. ಯಾಕಂದರೆ ನಾನು ಸಾಮಾನ್ಯವಾಗಿ ಇಂಥದ್ದೆಲ್ಲ ನಂಬಕ್ಕೆ ಹೋಗಲ್ಲ. ನಂಬಿಕೆ ಇಟ್ಟು ಮಾಡಿದ್ರೆ ಖಂಡಿತ ಹೂವು ಹಾವಾಗ್ಬೋದು ಅಂತ ಹೇಳ್ತಾರಲ್ಲ, ಹಾಗೆ ನಂಬಿಕೆ ಹಾವು ಹೂವು ಆಗುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ನಂಬಿಕೆ ಇಟ್ಟರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು, ಏನು ಬೇಕಾದ್ರೂ ಜೀವನದಲ್ಲಿ ಆಗ್ಬೋದು ಅನ್ನೋದಕ್ಕೆ ಎಕ್ಸಾಂಪಲ್ ಉದಾಹರಣೆ. ಯಾಕಂದರೆ ನಾನು ಸಾಮಾನ್ಯವಾಗಿ ನಾನು ತುಂಬ ಕಡೆ ಕೇಳಿದ ಮಟ್ಟಿಗೆ ನಾನು ಇಂಥದ್ದೆಲ್ಲ ನಂಬಕ್ಕೆ ಹೋಗಲ್ಲ. ಜೀವನ ಭಗವಂತ ಕೊಟ್ಟಿದ್ದು, ಭಗವಂತನೇ ನಮ್ಮ ಹಣೆನ ಕೆಟ್ಟದಾಗಿ ಬರೆದಿದ್ದಾಗ ಯಾರಿಂದ ಬದಲಾಯಿಸೋಕ್ಕಾಗುತ್ತೆ ಅಲ್ವಾ? ಖಂಡಿತ ನಮ್ಮ ಬದಲಾವಣೆಗಳು ಹೇಗಿರಬೇಕು ಅಂದರೆ, ನಾವು ದುಡಿಮೆ ಒಂದೇ ನಮ್ಮ ಕೈಲಿರೋದು, ಆ ದುಡಿಮೆನೇ ನಮ್ಮ ಕೈಲಿ ನಿಲ್ಲ ನಿಲ್ತಾ ಇಲ್ಲ ಅಂದಾಗ ನಾವು ಏನು ಮಾಡಿ ಏನು ಪ್ರಯೋಜನ? ಯಾಕಂದರೆ ತಾಯಿ ಲಕ್ಷ್ಮೀ ದೇವಿನೇ ನಮ್ಮ ಕೈಲಿ ನಿಲ್ತಾ ಇಲ್ಲ. ಈ ಕೈಲಿ ಬರ್ತಾಳೆ, ಈ ಕೈಲಿ ಹೋಗ್ತಾಳೆ ಅಂತಂದಾಗ ಬೇಜಾರಾಗ್ಬಿಡುತ್ತೆ. ಯಾಕಂದರೆ ಪ್ರತಿಯೊಬ್ಬರು ದುಡಿಯೋದೇ ಮೂರು ಕಾಸು ಇಡಬೇಕು ನಾವು ಅನ್ನೋಗ. ಹಾಗಾಗಿ ಫ್ರೆಂಡ್ಸ್, ನನ್ನ ಜೀವನದಲ್ಲಿ ಈ ಒಂದು ಕಲ್ಲು ತುಂಬಾ ಪವಾಡಗಳನ್ನ ಮಾಡಿದೆ, ತುಂಬಾ ಶಕ್ತಿ ನೀಡಿದೆ, ತುಂಬಾ ನನಗೆ ಮನಸ್ಸಿಗೆ ನೆಮ್ಮದಿ ಕೊಟ್ಟಿದೆ. ಮತ್ತು ಹಾಗೆ ಒಂಥರ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದೀನಿ, ಸ್ವಲ್ಪ ಆರೋಗ್ಯದಲ್ಲೂ ಸ್ವಲ್ಪ ಚೇತರಿಸ್ಕೊಂಡಿದ್ದೀನಿ, ಮತ್ತು ಹಾಗೆ ಮನೇಲೂ ನೆಮ್ಮದಿಯಾಗಿದ್ದೀನಿ. ಮತ್ತು ಹಾಗೆ ಎಲ್ಲ ವಿಷಯದಲ್ಲಿ ಸ್ವಲ್ಪ ಸಕ್ಸಸ್ ಅಂದ್ಕೊಂಡಿದೆ. ಇದರಿಂದ ತುಂಬಾ ಪ್ರಯೋಜನಗಳಿದೆ. ಅದನ್ನು ನಾನು ಒಂದೊಂದಾಗಿ ತಿಳಿಸ್ಕೊಳ್ತಾ ಹೋಗ್ತೀನಿ, ಏನೇನಿದೆ ಇದರಿಂದ ಪ್ರಯೋಜನಗಳು ಅಂತ. ಫಸ್ಟ್ ಆಫ್ ಆಲ್ ಈಗ ನಾನು ಫಸ್ಟ್ನೇ ತಿಳಿಸ್ಕೊಳ್ಳೋದು ಏನಂತಂತಂದರೆ, ನಿಮ್ಮ ವ್ಯವಹಾರಗಳು, ನಿಮ್ಮ ಮನೇಲಿ ಬಿಸ್ನೆಸ್ಸಲ್ಲಿ ವ್ಯವಹಾರಗಳಲ್ಲಿ ಎಲ್ಲ ಲಾಸ್ ಇದ್ದರೆ ನೋಡಿ ಫ್ರೆಂಡ್ಸ್, ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಇದನ್ನು ದೊಡ್ಡದಾಗಿ ಐದು ಕೆ ಜಿ ಹತ್ತು ಕೆ ಜಿ ಅಷ್ಟು ನೇತಾಕಿರ್ತಾರೆ ಅಲ್ವಾ. ನಾ ಅದನ್ನು ಅಂಗಡಿಗಳಲ್ಲಿ ಇದನ್ನು ಹೀಗೆ ತೊಗೊಂಡೋಗಿ ಇಟ್ ಇಟ್ಬಿಡ್ಬೇಕು. ಲಕ್ಷ್ಮೀದೇವಿ ನಮ್ಮ ಮನೆಗೆ ಬಾ ತಾಯಿ ಅಂತೇಳಿ ಮನಸ್ಸಲ್ಲಿ ಸಂಕಲ್ಪ. ಮತ್ತು ಇದನ್ನು ತರುವಕ್ಕೆ ಹೋಗ್ಬೇಕಾದ್ರೆ ಒಂದು ಒಳ್ಳೆ ಮನಸ್ಸಿಂದ ಫ್ರೆಂಡ್ಸು, ನಿಮಗೆ ಏನು ಕಾರ್ಯ ಆಗಬೇಕು ಅದನ್ನು ನೆನೆಸ್ಕೊಂಡು ಸ್ನಾನ ಮಾಡಿಕೊಂಡು ಮಡೀಲಿರಬೇಕು. ಮಡೀಲಿದ್ದು ಇದು ಅಮಾವಾಸ್ಯೆ ಹುಣ್ಣಿಮೆ ದಿನ ತರಬೇಕು. ಯಾಕಂದರೆ ನನಗೆ ಗುರುಜಿ ಕೊಟ್ಟಿರೋಂಥ ಸೊಲ್ಯೂಷನು ನಾನು ಅವ್ರ ಹತ್ರ ಕೇಳಿದೆ. ಕೇಳಿದಾಗ ಇದನ್ನು ಅಮಾವಾಸ್ಯೆ ಅಥವಾ ಪೌರ್ಣಮಿ ದಿನ ತಂದು ಕಟ್ಟಿ ಹೋಗ್ಬೇಕಂದ್ರೆ ಸ್ನಾನ ಮಾಡಬೇಕಂತೆ ಫ್ರೆಂಡ್ಸ್. ಸ್ನಾನ ಮಾಡಿ ಹೋಗಬೇಕು. ಸ್ನಾನ ಮಾಡಿ ಹೋಗಿ ತಗೊಬಂದು ಒಂದು ಈ ಥರ ಒಂದು ಕಪ್ಪು ದಾರ ಬರುತ್ತೆ, ಗ್ರಂಥಿ ಅಂಗಡಿಯಲ್ಲಿ ಸಿಗುತ್ತೆ. ನೀವು ಆ ಗ್ರಂಥಿ ಅಂಗಡಿಲಿ ದಾರ ತೊಗೊಂಡು ಸರಿ, ಕೆಂಪು ಬಟ್ಟೆ ಆದರೂ ತಗೊಂಡು, ತುಂಬ ಪವಿತ್ರ ಏನಂದರೆ ತಾಯಿ ಲಕ್ಷ್ಮೀ ರೂಪ ಕೆಂಪು ಅಂದರೆ ಇಷ್ಟ. ಕೆಂಪು ಬಟ್ಟೆನ ತಂದು ಇದಕ್ಕೆ ನೀವು ಮನೆ ಬಾಗಿಲಿಗೆ ಕಟ್ಟೋದಾದರೆ ಒಂದುವರೆ ಕೆ ಜಿ ಅಥವಾ ಒಂದು ಕೆ ಜಿ ಇಲ್ಲ ಮುಕ್ಕಾಲು ಕೆ ಜಿ ಈ ಥರ ಇರಬೇಕು. ಈ ಥರ ಕಲ್ಲನ್ನ ತಂದು ಮನೇಲಿ ನೀವು ಮನಸ್ಸಲ್ಲಿ ಏನು ಸಂಕಲ್ಪ ಮಾಡ್ಕೋತೀರ ಅದನ್ನು ಮಾಡಿಕೊಂಡು ಬಾಗಿಲಿಗೆ ಕಟ್ಟೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಯಾಕೆ ಯಾರು ಯಾವುದೇ ಥರ ಕೆಟ್ಟ ದೃಷ್ಟಿ ಹಾಕೊಂಡು ಮನೆ ಒಳಗೆ ಬಂದ್ರೂ ಅದಲ್ಲೇ ಸ್ಟಾಪ್ ಆಗುತ್ತೆ, ಮುಂದಕ್ಕೆ ನಮಗೆ ಯಾವುದೇ ಥರ ಕಣ್ಣು ಎಫೆಕ್ಟ್ ಬೀಳಲ್ಲ. ಮತ್ತು ಹಾಗೆ ವ್ಯವಹಾರದಲ್ಲಿ ಏನಾದ್ರು ಬಿಸ್ನೆಸ್, ಮನೇಲೇ ಬಿಸ್ನೆಸ್ ಮಾಡ್ತಾಯಿದ್ದೀರಾ ಅಥವಾ ಹೊರಗಡೆ ಅಂಗಡಿಗಳಲ್ಲಿ ಇಟ್ಟಿರ್ತೀರ ಅಂದರೆ ಇದೊಂದು ಕಲ್ಲಿನಲ್ಲಿ ಕಪ್ಪು ದಾರ ಕಟ್ಟಿ ಹಾಗೆ ಇಟ್ಬಿಡಿ. ಇಲ್ಲಾಂದರೆ ಕಪ್ಪು ದಾರ ಇಲ್ಲ ಆದರೂ ಪರವಾಗಿಲ್ಲ, ಈ ಕಲ್ಲನ್ನು ಹಾಗೆ ತಂದು ಬಿಸ್ನೆಸ್ ಮಾಡೋ ಜಾಗದಲ್ಲೇ ಹಾಗೆ ಇಟ್ಕೊಳ್ಳಿ. ಯಾರೇ ಒಂದು ಕೆ ಒಂದು ಕಣ್ಣು ದೃಷ್ಟಿ ಹಾಕ್ತಾಯಿದ್ರು ಅದು ಅಲ್ಲಿಗೆ ಇದಾಗುತ್ತೆ. ಯಾಕಂದರೆ ಯಾವಾಗಲೂ ಇದು ತರಬೇಕಂದ್ರೆ ದೇವ್ರನ್ನ ಒಂದು ಮನಸ್ಸಿಂದ ಹೋಗಿ ನೀವು ಇಷ್ಟಪಡುವಂಥ ದೇವ್ರನ್ನ ನೆನೆಸ್ಕೊಳ್ಳಿ. ತಾಯಿ ಮಹಾಲಕ್ಷ್ಮಿನೋ ನಿಮ್ಮ ಮನೆ ದೇವರು, ನಿಮ್ಗೆ ಯಾವ್ದಿರುತ್ತೆ ಅದನ್ನು ನೆನೆಸ್ಕೊಂಡು ತಾಯಿ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಹೇಳ್ಕೊಂಡು ನೆನೆಸ್ಕೊಂಡು ನೀವು ಖಂಡಿತ ಹೋಗಿ ನಿಮಗೆ ಒಂದು ಒಳ್ಳೆ ಭವಿಷ್ಯ ಅಂತಿದೆ, ದುಡ್ಡು ಕಾಸು ಕೈಲಿ ನಿಲ್ಲುತ್ತೆ, ಮತ್ತು ಹಾಗೆ ನಿಮಗೆ ಬಂದಿರೋ ಕಷ್ಟಗಳೆಲ್ಲ ದೂರ ಆಗುತ್ತೆ. ಫ್ರೆಂಡ್ಸ್, ನಾನು ಒಂದು ಮನೆ ಬಾಗಿಲು ಕಟ್ಟಿದ್ದೀನಿ, ಅದನ್ನು ತೋರ್ಸಾಗಿಲ್ಲ. ಹಾಗಾಗಿ ಒಂದು ಒಂದೂವರೆ ಕೆ ಜಿಯಷ್ಟು ತಂದು ಮನೆ ಬಾಗಿಲು ಕಟ್ಟಿದ್ದೀನಿ. ಮತ್ತು ಇನ್ನೂ ಒಂದು ನಾನು ಹಾಲಲ್ಲಿ ಇಟ್ಟಿದ್ದೀನಿ, ಯಾಕಂದರೆ ನಾನು ಟೈಲರಿಂಗ್ ಮಾಡ್ತಾ ಇರ್ತೀನಿ, ಮತ್ತು ಹಾಗೆ ವ್ಯವಹಾರ ಸ್ವಲ್ಪ ಸಣ್ಣ ಪುಟ್ಟ ವ್ಯವಹಾರ ಮಾಡ್ತಾಯಿದ್ದೀನಿ. ಹಾಗಾಗಿ ಇದನ್ನು ಹಾಲಲ್ಲಿ ಇಟ್ಟಿದ್ದೀನಿ ನಾನು ಫ್ರೆಂಡ್ಸ್. ಹಾಗೆ ಇದರಿಂದ ತುಂಬಾ ತುಂಬ ತುಂಬಾ ವಿಷಯಗಳಿದೆ, ಇದನ್ನು ನಾನು ಒಂದೊಂದಾಗಿ ತಿಳಿಸ್ಕೊಡ್ತೀನಿ ನಿಮಗೆ ಫ್ರೆಂಡ್ಸ್. ಹಾಗೆ ನಿಮ್ಗೆ ಯಾರಿಗೆ ಆದ್ರೂ ಇದನ್ನು ತಂದು ಪೂಜೆ ಮಾಡಿ ಫ್ರೆಂಡ್ಸ್, ಖಂಡಿತ ಎಂಟು ಹತ್ತು ದಿನದೊಳಗೆ ನಿಮಗೆ ಎಂಥ ಪರಿಹಾರ ಎಂಥ ರಿಸಲ್ಟ್ ಸಿಗುತ್ತೆ ಅಂದರೆ ಅದು ಹೇಳೋಕ್ಕೂ ಅಸಾಧ್ಯ ಇಲ್ಲ. ನಾನಿವತ್ತು ಖುಷಿ ಖುಷಿಯಾಗಿ ಒಂದು ನೆಮ್ಮದಿಯಾಗಿ ಮನೇಲಿ ಎಲ್ಲನೂ ದೂಗಿಸ್ಕೊಂಡು ಹೋಗ್ತಾ ಇದ್ದೀನಿ. ನನ್ನಲ್ಲಿರೋ ನನ್ನತನನ ಬಿಟ್ಟು ಒಂದು ಜೀವನ ಕಟ್ಕೊಂಡು ಇದು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ ಅದಕ್ಕೆ ಕಾರಣನೇ ಈ ಕಲ್ಲು, ಸ್ಫಟಿಕ ಕಲ್ಲು. ತುಂಬಾ ಅದ್ಭುತ ಆಗಿದೆ. ಮತ್ತು ಹಾಗೆ ಇದು ಪೂಜೆ ಮಾಡಬೇಕಾದ್ರೆ ಸಂಜೆ ವೇಳೆಯಲ್ಲಿ ಕಟ್ಟಿ ಫ್ರೆಂಡ್ಸ್, ಗುರುವಾರ ದಿನ ಕಟ್ಟಿ ತುಂಬಾ ಒಳ್ಳೆಯದಾಗುತ್ತೆ. ಗುರುವಾರ ದಿನ ತೊಗೊಬಂದು ಕಟ್ಟಿದ್ರು ಆಗುತ್ತೆ. ಅದು ಎಷ್ಟು ಶನಿವಾರ, ಅದು ಸಾರಿ ಅಮಾವಾಸ್ಯೆ ಹುಣ್ಣಿಮೆ ದಿನ ತುಂಬ ಶ್ರೇಯಸ್ಸು ಅಂತ ಹೇಳ್ತೀನಿ. ಇದು ತಂದು ಕಟ್ಟಿನ ನಾನು ಇದನ್ನು ಬಂದು ದೀಪಾವಳಿ ಅಮಾವಾಸ್ಯೆ ದಿನ ತಂದು ಮನೆ ಕಟ್ಟಿ ಪೂಜೆ ಮಾಡಿದ್ದು. ಅಲ್ಲಿಂದ ಇಲ್ಲಿವರೆಗೆ ನಾನು ನೆಮ್ಮದಿಯಾಗಿದ್ದೀನಿ. ಹಾಗೆ ನಿಮ್ಗೆ ಯಾರಿಗಾರು ದುಡ್ಡಿನ ಕಾಸಿನ ಸಮಸ್ಯೆ ಆಗಲಿ, ಮನೇಲಿ ಕಲಹಗಳಾಗಲಿ, ಏನೇ ಏನೇ ಒಂದು ಸಮಸ್ಯೆಗಳು ಬಂದ್ರೂ ಇದಕ್ಕೆ ಶಾಶ್ವತ ಪರಿಹಾರ ಸ್ಫಟಿಕಲಿಂಗ. ಮತ್ತು ಇದನ್ನು ನಾನು ಹಾಲಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಟಿ ವಿ ಇದೆಯಲ್ಲ, ಇಲ್ಲಿ ಟಿ ವಿ ಇದೆ, ಆ ಟಿ ವಿ ಹತ್ರ ನಾನು ಇದೊಂದನ್ನು ಇಟ್ಟಿದ್ದೀನಿ. ಹಾಗೆ ಮತ್ತು ನೀವು ಕಪ್ಪು ದಾರದಲ್ಲಾರು ಕಟ್ಟಿ ನಿಮ್ಮ ಮನಸ್ಸಲ್ಲಿ ಒಂದು ದೃಢ ಸಂಕಲ್ಪ ಮಾಡಿಕೊಂಡು ಅದನ್ನು ಇಷ್ಟು ಸುತ್ತು ಅಂತ ಹಾಕಿ ಕಟ್ಬಿಟ್ಟು ಅಲ್ಲಿ ಇಟ್ಬಿಡಿ. ಮತ್ತು ಕೊಡು ಕಟ್ಟಾದ್ಮೇಲೆ ಧೂಪದ ಬಗ್ಗೆ ಕೊಡಿ. ನಿಮ್ಮ ಮನಸ್ಸಲ್ಲಿ ಒಂದೇ ಸಂಕಲ್ಪ ಮಾಡ್ಕೊಳ್ಳಿ, ನಿಮ್ಗೆ ಏನಾಗಬೇಕು ಅನ್ನೋದನ್ನ ಸಂಕಲ್ಪ ಮಾಡಿಕೊಂಡು ಕಟ್ ಕಟ್ಟಿ ಫ್ರೆಂಡ್ಸ್, ನಿಜವಾಗ್ಲೂ ಒಳ್ಳೇದಾಗುತ್ತೆ. ನನಗಂತೂ ಒಳ್ಳೇದಾಗಿದೆ. ಯಾಕಂದರೆ ನನಗೆ ಒಳ್ಳೇದಾದಾಗ ಅದನ್ನು ತಿಳಿಸ್ಕೊಡೋದು ನನಗೆ ಖುಷಿ ಅನ್ನಿಸುತ್ತೆ. ಯಾಕಂದರೆ ನನ್ನ ಜೊತೆ ಎಲ್ಲರೂ ಬೆಳಿಬೇಕು, ಎಲ್ಲರೂ ಖುಷಿಯಾಗಿರಬೇಕು, ನನ್ನ ಒಂದು ಮನೋಭಾವನೆ ಅಷ್ಟೇ. ಯಾಕಂದರೆ ನಾನು ಒಬ್ಬಳೇ ಬೆಳಿಬೇಕು, ನಾನು ಒಬ್ಬಳೇ ಚೆನ್ನಾಗಿರ್ಬೇಕು ಅನ್ನೋದು ಮೈಂಡ್ ಸೆಟ್ ನನಗಿಲ್ಲ. ನನ್ನ ಜೊತೆ ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದು. ಯಾಕಂದರೆ ಅವ್ರು ಚೆನ್ನಾಗಿದ್ರೆ ನಾವು ಕಷ್ಟ ಸುಖ ಹೇಳ್ಕೊಬೋದು, ಅವ್ರು ಚೆನ್ನಾಗಿದ್ರೆ ನಮ್ಮ ಕಷ್ಟ ಸುಖಕ್ಕೂ ಆಗ್ತಾರೆ ಅನ್ನೋದು ಒಂದು ನಂಬಿಕೆ ನನಗೆ ಅಷ್ಟೇ ಹೊರತು ಇನ್ನು ಅವರಿಂದ ಯಾವುದೇ ಥರ ಎಕ್ಸ್ಪೆಕ್ಟೇಷನ್ ಅನ್ನೋದು ಇಟ್ಕೊಳ್ಳಲ್ಲ. ಎಲ್ಲರೂ ಚೆನ್ನಾಗಿರ್ಬೇಕು ಅಷ್ಟೇ. ಆದರೆ ಒಳಗೊಂದು ಹೊರಗೊಂದು ಇಟ್ಕೊಳ್ದಂತೆ ಸ್ಟ್ರೈಟ್ ನೆರೆಯಲ್ಲಿ ನಡೆದವ್ರನ್ನ ಕಂಡ್ರೆ ನಂಗೆ ತುಂಬ ಇಷ್ಟಪಡ್ತೀನಿ. ಯಾಕಂದರೆ ಯಾವುದು ಒಳಗೊಂದು ಹೊರಗೊಂದು ಇಟ್ಕೊಂಬಾರ್ದು, ಹಿಂದೆ ಒಂದು ಮುಂದೆ ಒಂದು ಮಾತಾಡೋಕ್ಕೂ ಇಷ್ಟಪಡೋದು ನನಗೆ ಇಷ್ಟ ಆಗಲ್ಲ. ಸ್ಟ್ರೈಟಾಗಿ ಮಾತಾಡಿದ್ರೆ ಎಲ್ಲರ ಜೊತೆ ನಾನು ಖುಷಿಯಾಗಿರ್ತೀನಿ ಫ್ರೆಂಡ್ಸ್. ಹಾಗೆ ಸ್ಫಟಿಕಲಿಂಗದಿಂದ ತುಂಬಾ ಲಾಭಗಳಿದೆ. ವ್ಯವಹಾರ ಸ್ಥಳದಲ್ಲಿ ಇಡಿ, ಮತ್ತು ಹಾಗೆ ಬಂದು ಮನೆ ಮುಂಭಾಗದಲ್ಲಿ ಕಟ್ಟಿ. ನಿಮ್ಮ ಮನೇಲಿ ಯಾವುದೇ ಒಂದು ಕೆಟ್ಟ ದೃಷ್ಟಿ ಇರಲಿ ಏನೇ ಇದ್ದರೂ ಎಲ್ಲ ಹೋಗುತ್ತೆ. ಮತ್ತು ಹಾಗೆ ಇದರಿಂದ ಇನ್ನೊಂದಷ್ಟು ವಿಷಯಗಳಿದೆ, ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ, thank you so much.